ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಒಬ್ಬ ಅಧಿಕಾರಿಯ ಜೀವನ ಅಂದಮೇಲೆ ಸಾಧನೆ, ಸೇವೆ ಮತ್ತು ವಿವಾದಗಳು ಸಹಜ. ಆದರೆ ಇವರ ಕತೆ ಸಾಮಾನ್ಯದ್ದಲ್ಲ. ಒಬ್ಬ IAS ಅಧಿಕಾರಿಯಾಗಿ ನೇರ ನಡೆನುಡಿ, ದಿಟ್ಟ ನಿರ್ಧಾರಗಳು, ವರ್ಗಾವಣೆಗಳ ಸರಣಿ ಮತ್ತು ವೈಯಕ್ತಿಕ ಘರ್ಷಣೆಗಳಿಂದಲೇ ಸದಾ ಸುದ್ದಿಯಲ್ಲಿರುವ ಹೆಸರು ರೋಹಿಣಿ ಸಿಂಧೂರಿ. ಈ ವಿಡಿಯೋದಲ್ಲಿ ನಾವು ರೋಹಿಣಿ ಸಿಂಧೂರಿ ಅವರ ಬಗ್ಗೆ ನಿಮಗೆ ತಿಳಿಯದ ಸಾಕಷ್ಟು ವಿಚಾರಗಳನ್ನು ಹೇಳ್ತಾ ಇದ್ದೀವಿ. ಇವರ ಬಾಲ್ಯ, ಶಿಕ್ಷಣ ಮತ್ತು ವೃತ್ತಿಪರ ಬೆಳವಣಿಗೆಯ ಹಾದಿ ಹೇಗಿತ್ತು, ಇವರ ಮದುವೆ ಮತ್ತು ಕೌಟುಂಬಿಕ ಬದುಕು ಹೇಗೆ ಸಾಗಿದೆ, ಇವರ ಆಸ್ತಿ ಸಂಪತ್ತಿನ ಲೆಕ್ಕಾಚಾರವೇನು, ಕರ್ನಾಟಕದ ಆಡಳಿತ ವಲಯದಲ್ಲಿ ದೊಡ್ಡ ಸುದ್ದಿ ಮಾಡಿದ್ದ ಇವರ ಪ್ರಮುಖ ವಿವಾದಗಳೇನು, ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, rohini sindhuri ಅವರು 1984 ಮೇ 30ರಂದು ಆಂಧ್ರ ಪ್ರದೇಶದಲ್ಲಿ, ಅಂದರೆ ಈಗಿನ ತೆಲಂಗಾಣದಲ್ಲಿ ಜನಿಸ್ತಾರೆ. ಇವರ ತಂದೆ ಕೂಡ ಸರ್ಕಾರಿ ಕೆಲಸದಲ್ಲಿದ್ದರು. ಇದು ಕುಟುಂಬದ ಆಡಳಿತಾತ್ಮಕ ಹಿನ್ನೆಲೆಯನ್ನ ಸೂಚಿಸುತ್ತೆ. ಸಿಂಧೂರಿ ಅವರು ಕೇಂದ್ರೀಯ ವಿದ್ಯಾಲಯದಲ್ಲಿ ತಮ್ಮ ಶಾಲಾ ಶಿಕ್ಷಣವನ್ನ ಪೂರ್ಣಗೊಳಿಸ್ತಾರೆ. ನಂತರ ತಾಂತ್ರಿಕ ಶಿಕ್ಷಣದ ಕಡೆಗೆ ಒಲವನ್ನ ತೋರ್ತಾರೆ. ಇವರು ರಾಸಾಯನಿಕ ಇಂಜಿನಿಯರಿಂಗ್ನಲ್ಲಿ, ಅಂದರೆ ಬಿಟೆಕ್ ಇನ್ ಕೆಮಿಕಲ್ ಇಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡಿತಾರೆ. ಈ ತಾಂತ್ರಿಕ ಹಿನ್ನೆಲೆಯು ಆಡಳಿತದಲ್ಲಿ ದತ್ತಾಂಶ ಆಧಾರಿತ ಮತ್ತು ಪ್ರಕ್ರಿಯಾ ಚಾಲಿತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತೆ. ಇವರ ವೃತ್ತಿಪರ ನಿರ್ಧಾರಗಳಲ್ಲಿ ಕಠಿಣತೆ ಮತ್ತು ಕಾರ್ಯವಿಧಾನದ ಮೇಲೆ ಹೆಚ್ಚು ಒತ್ತು ನೀಡುವುದಕ್ಕೆ ಈ ಹಿನ್ನೆಲೆಯೇ ಕಾರಣವಾಗಿರಬಹುದು ಎಂದು ವಿಶ್ಲೇಷಿಸಲಾಗುತ್ತೆ. ತಮ್ಮ ತಾಂತ್ರಿಕ ವೃತ್ತಿಜೀವನವನ್ನು ಬಿಟ್ಟು ಆಡಳಿತಾತ್ಮಕ ಸೇವೆಗೆ ಬರಲು ನಿರ್ಧರಿಸಿದ ನಂತರ ಸಿಂಧೂರಿಯವರು 2009ರಲ್ಲಿ UPSC ಪರೀಕ್ಷೆಯಲ್ಲಿ ಯಶಸ್ವಿಯಾದರು. ಇವರು ಅಖಿಲ ಭಾರತ ಮಟ್ಟದಲ್ಲಿ 43ನೇ ರ್ಯಾಂಕ್ ಗಳಿಸಿ IAS ಅಧಿಕಾರಿಯಾಗಿ ಆಯ್ಕೆಯಾದರು. ಕೆಲವು ವರದಿಗಳು ಇವರು ಯಾವುದೇ ಕೋಚಿಂಗ್ ಅನ್ನ ಪಡೆಯದೆ ಕೇವಲ ಒಂದೇ ವರ್ಷದ ಅವಧಿಯಲ್ಲಿ ಓದಿ ಈ ಸಾಧನೆಯನ್ನ ಮಾಡಿದ್ದಾರೆ ಎಂದು ಹೇಳುತ್ತವೆ. UPSC ಪರೀಕ್ಷೆಯಲ್ಲಿ ಉನ್ನತ ರ್ಯಾಂಕ್ ಪಡೆಯುವುದು ಇವರ ವೃತ್ತಿ ಸಾಮರ್ಥ್ಯದ ಬಗ್ಗೆ ಆರಂಭದಲ್ಲಿಯೇ ಹೆಚ್ಚಿನ ಸಾರ್ವಜನಿಕ ನಿರೀಕ್ಷೆಯನ್ನ ಮೂಡಿಸುತ್ತೆ. ಇನ್ನು rohini sindhuri ಅವರು ಸುಧೀರ್ ರೆಡ್ಡಿ ಅವರನ್ನ ಮದುವೆಯಾಗಿದ್ದಾರೆ. ಸುಧೀರ್ ರೆಡ್ಡಿ ಅವರು ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ಆಡಳಿತಾತ್ಮಕ ಹುದ್ದೆಯಲ್ಲಿರುವವರ ವೈಯಕ್ತಿಕ ಜೀವನದ ಬಗ್ಗೆ ಸಾರ್ವಜನಿಕ ಡೊಮೈನ್ನಲ್ಲಿರುವ ಮಾಹಿತಿ ಸಾಮಾನ್ಯವಾಗಿ ಸೀಮಿತವಾಗಿರುತ್ತೆ. ಇನ್ನು IAS ಅಧಿಕಾರಿಯಾಗಿ rohini sindhuri ಅವರು ಪ್ರತಿ ವರ್ಷ ತಮ್ಮ ಆಸ್ತಿ ಮತ್ತು ಸಾಲಗಳ ಘೋಷಣೆಗಳನ್ನು ಸರ್ಕಾರಕ್ಕೆ ಸಲ್ಲಿಸುವುದು ಕಡ್ಡಾಯವಾಗಿದೆ. ಈ ಘೋಷಣೆಗಳು ಸಾರ್ವಜನಿಕರಿಗೆ ಲಭ್ಯವಿರುತ್ತವೆ. ಸಿಂಧೂರಿಯವರ ಆಸ್ತಿ ಮತ್ತು ಸಂಪತ್ತಿನ ಬಗ್ಗೆ ಮಾಧ್ಯಮಗಳಲ್ಲಿ ಆಗಾಗ ಚರ್ಚೆಗಳು ಕೂಡ ನಡೀತಾ ಇರುತ್ತೆ. ಆದರೂ ಇವರ ಆಸ್ತಿಯ ಸಂಬಂಧದಲ್ಲಿನ ವಿವಾದಗಳು ಸಾರ್ವಜನಿಕವಾಗಿ ದೊಡ್ಡ ಚರ್ಚೆಗೆ ಕಾರಣವಾಗಿವೆ. ನಿರ್ದಿಷ್ಟವಾಗಿ ಹೇಳೋದಾದ್ರೆ ಇವರ ಪತಿ ಸುಧೀರ್ ರೆಡ್ಡಿಯವರು ಬೆಂಗಳೂರಿನಲ್ಲಿ ಭೂ ವಿವಾದಕ್ಕೆ ಸಿಲುಕಿದ್ದಾರೆ. ಈ ಪ್ರಕರಣದಲ್ಲಿ ಸುಧೀರ್ ರೆಡ್ಡಿ ಮತ್ತು ಅವರ ಸಂಬಂಧಿಕರ ವಿರುದ್ಧ ಬೆಂಗಳೂರಿನ ಯಲಹಂಕದ ಕೆಂಚನಹಳ್ಳಿ ಬಳಿಯ ತಮ್ಮ ಟ್ರಸ್ಟ್ ಆಸ್ತಿಯನ್ನು ಕಾನೂನು ಬಾಹಿರವಾಗಿ ಒತ್ತುವರಿ ಮಾಡಿದ್ದಾರೆ ಎಂದು ಆರೋಪಿಸಿ ಲೋಕಾಯುಕ್ತರಿಗೆ ದೂರು ನೀಡಿದ್ದರು. ಐಎಎಸ್ ಅಧಿಕಾರಿಯ ಕುಟುಂಬದ ಸದಸ್ಯರು ನಡೆಸುವ ವ್ಯವಹಾರಗಳು ಅಥವಾ ಭೂ ವಿವಾದಗಳು ನೇರವಾಗಿ ಅಧಿಕಾರಿಯ ವೃತ್ತಿಪರ ಪ್ರತಿಷ್ಠೆಯ ಮೇಲೆ ಪರಿಣಾಮ ಬೀರುತ್ತೆ. ಈ ಪ್ರಕರಣವು ಸಿಂಧೂರಿಯವರ ಹೆಸರನ್ನು ಪರೋಕ್ಷವಾಗಿ ವಿವಾದಕ್ಕೆ ಎಳಿತು. ಈ ರೀತಿಯ ಪರೋಕ್ಷ ವಿವಾದಗಳು ಉನ್ನತ ಆಡಳಿತಾತ್ಮಕ ಸ್ಥಾನದಲ್ಲಿರುವವರ ಮೇಲೆ ನಿರಂತರ ಸಾರ್ವಜನಿಕ ಮತ್ತು ರಾಜಕೀಯ ಒತ್ತಡವನ್ನು ಹೇರುವ ಮೂಲಕ ಇವರ ಕಾರ್ಯಕ್ಷಮತೆಯ ಮೇಲೆ ಪ್ರಭಾವ ಬೀರುವ ಸಾಧ್ಯತೆಗಳಿವೆ. ಇನ್ನು ಸಿಂಧೂರಿಯವರ ಆಡಳಿತಾತ್ಮಕ ವೃತ್ತಿ ಜೀವನವು ತುಮಕೂರು ಜಿಲ್ಲೆಯ ಸಹಾಯಕ ಕಮಿಷನರ್ ಅಂದರೆ ಅಸಿಸ್ಟೆಂಟ್ ಕಮಿಷನರ್ ಆಗಿ ಆರಂಭವಾಯಿತು. ಈ ಆರಂಭಿಕ ಹಂತದ ನಂತರ ಇವರು 2014ರವರೆಗೆ ಬೆಂಗಳೂರಿನಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸ್ವಯಂ ಉದ್ಯೋಗ ಯೋಜನೆಯ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದರು. ನಂತರ ಇವರು 2017 ಜುಲೈನಲ್ಲಿ ಹಾಸನ ಜಿಲ್ಲಾಧಿಕಾರಿಯಾಗಿ ನೇಮಕಗೊಂಡರು. ಹಾಸನದ ಇವರ ಅಧಿಕಾರಾವಧಿಯು ರಾಜಕೀಯ ನಾಯಕರೊಂದಿಗೆ ನಡೆದ ಸಂಘರ್ಷಗಳಿಂದಾಗಿ ಸಾಕಷ್ಟು ಸುದ್ದಿ ಆಗ್ತಿತ್ತು. ಆಡಳಿತಾತ್ಮಕ ಜವಾಬ್ದಾರಿಗಳ ನಡುವೆ ಅಲ್ಪಾವಧಿಗೆ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದತ್ತಿ ಇಲಾಖೆಯಲ್ಲಿ ಅಂದರೆ ಮುಜರಾಯಿ ಆಯುಕ್ತರಾಗಿ ಸೇವೆಯನ್ನ ಸಲ್ಲಿಸಿದರು. ಮೈಸೂರು ಜಿಲ್ಲಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ನಂತರ ವಿವಾದಾತ್ಮಕ ವರ್ಗಾವಣೆ ಕಾರಣ 7 ತಿಂಗಳ ಕಾಲ ಹುದ್ದೆಯಿಲ್ಲದೆ ಉಳಿದ ನಂತರ ಕರ್ನಾಟಕ ಗೆಜೆಟ್ ಇಲಾಖೆಯ ಮುಖ್ಯ ಸಂಪಾದಕರಾಗಿ ನೇಮಕಗೊಂಡರು. ಮುಜರಾಯಿ ಆಯುಕ್ತರಾಗಿ ಇವರು ಅಂದಿನ ಮುಜರಾಯಿ ಸಚಿವರೊಂದಿಗೆ ಸಹಕರಿಸಿ ದೈವ ಸಂಕಲ್ಪ ಉಪಕ್ರಮವನ್ನು ಪ್ರಾರಂಭಿಸಿದ್ರು. ಈ ಯೋಜನೆಯು ರಾಜ್ಯದ ಪ್ರಮುಖ ಎ ಗುಂಪಿನ ದೇವಸ್ಥಾನಗಳ ಸಮಗ್ರ ಅಭಿವೃದ್ಧಿ, ಮೂಲಸೌಕರ್ಯ ಸುಧಾರಣೆ ಮತ್ತು ಸೇವೆಗಳನ್ನು ಉತ್ತಮಗೊಳಿಸುವುದರ ಮೇಲೆ ಕೇಂದ್ರೀಕರಿಸಿತ್ತು. ಇನ್ನು ಭಾರತ ಸರ್ಕಾರದ ಭಾರತ್ ಗೌರವ್ ಯೋಜನೆ ಅಡಿಯಲ್ಲಿ ಕಾಶಿ ಯಾತ್ರೆಗೆ ತೆರಳುವ ಯಾತ್ರಾರ್ಥಿಗಳಿಗೆ ಸಬ್ಸಿಡಿ ನೀಡುವ ಮತ್ತು ವಿಶೇಷ ರೈಲು ವ್ಯವಸ್ಥೆ ಮಾಡುವಲ್ಲಿ ಇವರು ತಮ್ಮ ಇಲಾಖೆಯ ಪಾತ್ರವನ್ನು ವಹಿಸಿದರು. ಈ ರೀತಿಯ ಪ್ರಮುಖ ಅಭಿವೃದ್ಧಿ ಮತ್ತು ಧಾರ್ಮಿಕ ಪ್ರವಾಸೋದ್ಯಮ ಉಪಕ್ರಮಗಳು ಇವರ ಆಡಳಿತಾತ್ಮಕ ಸಾಮರ್ಥ್ಯವನ್ನು ತೋರಿಸುತ್ತವೆ. ಆದರೂ ಇವರ ಆಡಳಿತಾತ್ಮಕ ಯಶಸ್ಸುಗಳು ಮಾಧ್ಯಮಗಳಲ್ಲಿ ಹೆಚ್ಚಿನ ಪ್ರಚಾರವನ್ನು ಪಡೆದುಕೊಳ್ಳಿಲ್ಲ. ಬದಲಾಗಿ ಇವರ ವೃತ್ತಿ ಜೀವನವು ರಾಜಕೀಯ ಮತ್ತು ಆಡಳಿತಾತ್ಮಕ ಮುಖಾಮುಖಿಗಳ ಮೂಲಕವೇ ಹೆಚ್ಚು ವ್ಯಾಖ್ಯಾನಿಸಲ್ಪಟ್ಟಿದೆ. ಪ್ರಸ್ತುತ ರೋಹಿಣಿ ಸಿಂಧೂರಿಯವರು ಕರ್ನಾಟಕ ಸರ್ಕಾರದಲ್ಲಿ ಪ್ರಮುಖ ಹುದ್ದೆಯನ್ನ ನಿರ್ವಹಿಸ್ತಾ ಇದ್ದಾರೆ. ಇವರು ಅಕ್ಟೋಬರ್ 27, 2023ರಿಂದ ಕರ್ನಾಟಕ ಸರ್ಕಾರದ ವಿಶೇಷ ಕಾರ್ಯದರ್ಶಿಯಾಗಿ ಕೃಷಿ ಇಲಾಖೆ, ಆಹಾರ ಸಂಸ್ಕರಣೆ ಮತ್ತು ಸುಗ್ಗಿಯ ತಂತ್ರಜ್ಞಾನರಾಗಿ ಅಧಿಕಾರವನ್ನ ವಹಿಸಿಕೊಂಡಿದ್ದಾರೆ. ಇದರ ಜೊತೆಗೆ ಜುಲೈ 2025ರಂತೆ ಇವರನ್ನು ಉಡುಪಿ ಜಿಲ್ಲೆಯ ನೋಡಲ್ ಕಾರ್ಯದರ್ಶಿಯಾಗಿ, ಡಿಸ್ಟಿಕ್ ಇನ್ ಚಾರ್ಜ್ ಸೆಕ್ರೆಟರಿಯಾಗಿ ನೇಮಿಸಲಾಗಿದೆ. ಈ ಪಾತ್ರವು ಜಿಲ್ಲಾ ಮಟ್ಟದಲ್ಲಿ ಅಭಿವೃದ್ಧಿ ಯೋಜನೆಗಳ ಅನುಷ್ಠಾನ, ಪರಿಶೀಲನೆ ಮತ್ತು ಆಡಳಿತಾತ್ಮಕ ದೂರುಗಳ ನಿವಾರಣೆಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಕ್ಕೆ ವಿವರವಾದ ವರದಿಗಳನ್ನು ಸಲ್ಲಿಸುವ ಜವಾಬ್ದಾರಿಯನ್ನು ಒಳಗೊಂಡಿದೆ. ಈ ನೇಮಕಾತಿಯು ಸರ್ಕಾರವು ಪ್ರಮುಖ ಯೋಜನೆಗಳ ಮೇಲ್ವಿಚಾರಣೆಗೆ ಇವರ ಆಡಳಿತಾತ್ಮಕ ಸಾಮರ್ಥ್ಯವನ್ನು ಇನ್ನೂ ಪರಿಗಣಿಸುತ್ತದೆ ಎಂಬುದನ್ನು ಸೂಚಿಸುತ್ತೆ. ಇನ್ನು ರೋಹಿಣಿ ಸಿಂಧೂರಿ ಅವರ ವೃತ್ತಿ ಜೀವನದ ಮತ್ತೊಂದು ಗಮನಾರ್ಹ ಮತ್ತು ವಿವಾದಾತ್ಮಕ ಅಂಶವೆಂದರೆ ಇವರ ಪದೇ ಪದೇ ವರ್ಗಾವಣೆಗಳು. ಈ ವರ್ಗಾವಣೆಗಳು ಸಾಮಾನ್ಯವಾಗಿ ಇವರ ಆಡಳಿತಾತ್ಮಕ ನಿರ್ಧಾರಗಳು ರಾಜಕೀಯ ಹಿತಾಸಕ್ತಿಗಳೊಂದಿಗೆ ಘರ್ಷಣೆಗೆ ಬಂದಾಗ ಸಂಭವಿಸಿದೆ ಎಂದು ವರದಿಗಳು ಸೂಚಿಸುತ್ತವೆ. ಹಾಸನ ಜಿಲ್ಲಾಧಿಕಾರಿಯಾಗಿದ್ದಾಗ ಇವರು ಆಗಿನ ಸಚಿವರಾದ ಎಂ ಮಂಜು ಮತ್ತು HD Revanna ಅವರೊಂದಿಗೆ ಘರ್ಷಣೆಗೆ ಇಳಿದಿದ್ರು. ಏಕೆಂದರೆ ಇವರು ರಾಜಕೀಯ ನಾಯಕರು ಹೇಳಿದಂತೆ ಕೇಳಲು ನಿರಾಕರಿಸಿದರು. ಭ್ರಷ್ಟಾಚಾರವನ್ನು ವಿರೋಧಿಸಿದ ಕಾರಣಕ್ಕಾಗಿ ವರ್ಗಾವಣೆಯಾದ ಸಾಕಷ್ಟು ಎಕ್ಸಾಂಪಲ್ಗಳು ಕೂಡ ಸಾಕಷ್ಟಿವೆ. ಇನ್ನು ರೋಹಿಣಿ ಸಿಂಧೂರಿಯವರು ತಮ್ಮ ವರ್ಗಾವಣೆಯನ್ನು ಕಾನೂನುಬದ್ಧವಾಗಿ ಪ್ರಶ್ನಿಸಿದ್ದಾರೆ. ಹಾಸನ ಜಿಲ್ಲಾಧಿಕಾರಿ ಹುದ್ದೆಯಿಂದ ವರ್ಗಾವಣೆಯಾದಾಗ ಇವರು ಅಕಾಲಿಕ ವರ್ಗಾವಣೆ ಎಂದು ಆರೋಪಿಸಿ ಇವರು ಆಡಳಿತಾತ್ಮಕ ನ್ಯಾಯಮಂಡಳಿ ಮೊರೆ ಹೋಗಿದ್ರು. ಇನ್ನು ರೋಹಿಣಿ ಸಿಂಧೂರಿಯವರು ಮೈಸೂರು ಜಿಲ್ಲಾಧಿಕಾರಿಯಾಗಿದ್ದ ಅವಧಿ ಇವರ ವೃತ್ತಿ ಜೀವನದಲ್ಲಿ ಅತ್ಯಂತ ವಿವಾದಾತ್ಮಕವಾಗಿತ್ತು. ಜಿಲ್ಲಾಧಿಕಾರಿಗಳ ಅಧಿಕೃತ ನಿವಾಸದ ಆವರಣದಲ್ಲಿ ಸ್ವಿಮ್ಮಿಂಗ್ ಪೂಲ್ ಅನ್ನ ನಿರ್ಮಿಸಲಾಗಿದೆ ಎಂಬ ಆರೋಪ ದೊಡ್ಡ ವಿವಾದಕ್ಕೆ ಕಾರಣವಾಯಿತು. ಈ ಐಷಾರಾಮಿ ನಿರ್ಮಾಣದ ಅಗತ್ಯವನ್ನು ಮೈಸೂರು ಸಂಸದ ಪ್ರತಾಪ್ ಸಿಂಹ ಸೇರಿದಂತೆ ಹಲವರು ಪ್ರಶ್ನಿಸಿದರು. ಇನ್ನು ಐಎಎಸ್ ಅಧಿಕಾರಿ ರೋಹಿಣಿ ಸಿಂಧೂರಿ ಮತ್ತು ಐಪಿಎಸ್ ಅಧಿಕಾರಿ ರೂಪಾ ನಡುವಿನ ಕಾನೂನು ಸಮರವು ಇಡೀ ದೇಶದ ಗಮನ ಸೆಳೆದಿತ್ತು. ಕರ್ನಾಟಕದ ಅತ್ಯಂತ ಹೈ ಪ್ರೊಫೈಲ್ ವಿವಾದಗಳಲ್ಲಿ ಇದು ಕೂಡ ಒಂದಾಗಿತ್ತು. ಡಿ ರೂಪಾ ಅವರು ಸಿಂಧೂರಿಯವರ ವಿರುದ್ಧ ಭ್ರಷ್ಟಾಚಾರ ಮತ್ತು ವೃತ್ತಿಪರ ದುರ್ನಡೆಯ ಗಂಭೀರ ಆರೋಪಗಳನ್ನು ಮಾಡಿದ್ರು ಮತ್ತು ಖಾಸಗಿ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಂಡ್ರು. ಸಿಂಧೂರಿಯವರು ಈ ಆರೋಪಗಳನ್ನು ದ್ವೇಷ ಮತ್ತು ಸೇಡಿನ ಕ್ರಮ ಎಂದು ತಿರಸ್ಕರಿಸಿದರು. ಕೆಲವು ದಿನಗಳ ಕಾಲ ಸೋಷಿಯಲ್ ಮೀಡಿಯಾದಲ್ಲಿ ಇವರಿಬ್ಬರ ನಡುವೆ ಯುದ್ಧವೇ ನಡೀತು. ನಂತರ ಇದು ವೈಯಕ್ತಿಕ ಕಾರಣಗಳಿಗೆ ಎಂದು ಬಹಿರಂಗವಾಗ್ತಿದ್ದ ಹಾಗೇನೆ ಹೈಯರ್ ಆಫೀಸರ್ಗಳಿಂದ ಒಂದು ರೀತಿಯಲ್ಲಿ ಆರ್ಡರ್ ಬರ್ತಿದ್ದ ಹಾಗೇನೆ ಇಬ್ರು ಕೂಡ ಸೈಲೆಂಟ್ ಆದರು. ಹೀಗೆ ರೋಹಿಣಿ ಸಿಂಧೂರಿ ಅವರು ಕೇವಲ ರಾಜಕಾರಣಿಗಳ ಜೊತೆ ಅಷ್ಟೇ ಅಲ್ಲದೆ IPS ಅಧಿಕಾರಿಗಳ ಜೊತೆಗೂ ಕೂಡ ಸಂಘರ್ಷಕ್ಕೆ ಸಿಲುಕಿಕೊಂಡಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನಾದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for.